ಸಂಕ್ರಾಂತಿ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಇಟ್ಮಡ್ಗು ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ನವೀನ್ ಕುಮಾರ್ ರವರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಾವಿರಾರು ಜನರಿಗೆ ಕಬ್ಬು, ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಎಳ್ಳು, ಬೆಲ್ಲ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ 2023 ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶಿವರಾಮೇಗೌಡರು, ಗುರ್ರಪ್ಪ ನಾಯ್ಡುರವರು, ಆರಾಧ್ಯರವರು, ಮಹಾದೇವ್ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಮಾತಾಯಿತು, ಮುತ್ತಾಯಿತು, ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. 16 ದಾಟಿದ ಎಳೆ ಮೈ ಕೇಳಿದ ಚೆಲುವ ಚೆಲುವ ನೀನೇನಾ?
ದಿನ ರಾತ್ರಿ ಕಾಡಿದ, ಕುಡಿ ಮೀಸೆ ಕೂಗಿದ, ಚೆಲುವೆ ಚೆಲುವೆ ನೀನೇನ?
ಕಣ್ಣಿಗಿಟ್ಟ ಕಪ್ಪು.
ನಾವು ಈಗ ವಾರ್ಡ್ ಅಧ್ಯಕ್ಷ ಆಗಿ, ಹೊಸಕೆರೆಹಳ್ಳಿ ವಾರ್ಡಿಂದ ಅಧ್ಯಕ್ಷ ಆಗಿ ಒಂದು 10 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಹೊಸಕೆರೆಹಳ್ಳಿ ವಾರ್ಡಿಂದ ಈಗ GB ಆಗಿರೋದು ಎರಡು ವಾರ್ಡ್ ಆಗಿ ಬೇರ್ಪಟ್ಟಿದೆ. ಹೊಸಕೆರೆಹಳ್ಳಿ, ಇಟ್ಪಡ್ಗು. ನಮ್ಮ ಮನೆ ಬಂದು ಈಗ ಇಟ್ಪಡ್ಗು ವಾರ್ಡಿಂದ ಅವತ್ತಿಂದ ಇದೆ. ಯಾವಾಗಲೂ ಇಟ್ಪಡ್ಗು ವಾರ್ಡಿಗೆ ಸೇರ್ಪಡೆ ಆಗಿದೆ. ಅದರಿಂದ ನಾನು ವರ್ಷ ಮಾಡ್ಕೊಂಡು ಬರ್ತಾ ಇದ್ದೆ. ಈ ವರ್ಷ ಏನಂದ್ರೆ ನಾವು ಸಂಕ್ರಾಂತಿ ಹಬ್ಬನ ಈಗ ಇಟ್ಪಡ್ಗು ವಾರ್ಡು ನಮ್ಮ ಮನೆ ಸುತ್ತಮುತ್ತ ಮಾಡ್ತಾ ಇದ್ದೋ, ಬಟ್ ನಾವು ಚಿಕ್ಕದಾಗಿ ಮಾಡ್ತಾ ಇದ್ದೋ. ಈಗ ಏನಂದ್ರೆ ನಮ್ಮ ಕಾರ್ಯಕರ್ತರೆಲ್ಲ ಸ್ವಲ್ಪ ದೊಡ್ಡದಾಗಿ ಮಾಡ್ಬೇಕು, ಜನಗಳಿಗೆ ಈಗ ನಮ್ಮ ಕಾಂಗ್ರೆಸ್ ಪಕ್ಷ ತತ್ವಗಳು ಮತ್ತೆ ಸಿದ್ಧಾಂತಗಳನ್ನ ಹರಡ್ಬೇಕು.
ಸರ್, ಮೈಕ್ ಆಫ್ ಮಾಡಿ ಸರ್, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಮುಂದ್ಗಡೆ ಬ್ಯಾನರ್ ಕಲ್ಸಕ್ಕೆ ಮೈಕಲ್ಲಿ ಅಲ್ಲೋಗಿ.
ಇದು ವೇದಿಕೆ ಆಗಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷನ ನಾವು ಯಾವತ್ತೂ ನಮ್ಮನ್ನ ಬೆಳೆಸಿದೆ, ಅದಕ್ಕೆ ಗೌರವ ಕೊಟ್ಕೊಂಡು ನಾವು ಕಾಂಗ್ರೆಸ್ ಪಕ್ಷದ ಜೊತೆಗೆ ಮೊದಲ ವರ್ಷ ನಮ್ಮ ಹೊಸ ವರ್ಷ ಅನ್ನೋದಕ್ಕಿಂತ ನ್ಯೂ ಇಯರ್ ಮಾಡ್ತಾರೆ. ಇವತ್ತು ನಮ್ಗೆ ವರ್ಷದ ಒಂದು ಹೊಸ ವರ್ಷ ಅಂತ ಹೇಳ್ಬೇಕು. ಯಾಕಂದ್ರೆ ಸಂಕ್ರಾಂತಿ ಹಬ್ಬ ಬಂದು ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಅಂತ ಸ್ಟಾರ್ಟ್ ಆಗುತ್ತೆ.
ವರ್ಷದ ಮೊದಲನೇ ಹಬ್ಬ.
ಅದರಿಂದ ಈ ಹೊಸ ವರ್ಷನ ನಮ್ಮ ಜನಗಳ ಜೊತೆಗೆ ಹಂಚ್ಕೊಂಡು ನಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ದೀವಿ. ಮತ್ತೆ ಮುಂಬರೋ ಏನೇ ಎಲೆಕ್ಷನ್ಗಳಿದೆ, ನಮ್ಮ ಇಲ್ಲಿ ಕ್ಯಾಟಗರಿ ಲೇಡಿ ಆಗಿದೆ. ಈ ಲೇಡಿ ಕ್ಯಾಟಗರಿಯಿಂದ ನಮ್ಮ ಮಿಸ್ಸಸ್, ನಮ್ಮ ವೈಫ್ ಅವರು ಇವರು ಶಿಲ್ಪಾ ನವೀನ್ ಅಂತ ಇವರು ಮೊದಲಿಗೆ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿದ್ರು, ಬ್ಲಾಕ್ ಪದ್ಮನಾಭ ಬ್ಲಾಕ್ ಅಂತ. ಮತ್ತೆ ಕರೋನಾ ಟೈಮ್ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಪಕ್ಷಕ್ಕೂ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತೊಂದು ಅವಕಾಶ ಈಗ ನಮ್ಗೆ ಸಿಕ್ಕಿಲ್ಲ ಅಂದ್ರೆ ಅವ್ರು ಕೆಲಸ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಅಲ್ಲಿಂದ ಇದು ಈಗ ಯೂತ್ಸ್ ಈಗ ಜೊತೆಗೆ BCom MBA ಓದಿ ಒಳ್ಳೆ ಗ್ರಾಜುಯೇಟ್ ಆಗಿರೋದ್ರಿಂದ ಮತ್ತೆ ಫ್ಯೂಚರ್ ಅಲ್ಲಿ ಒಳ್ಳೆ ಐಡಿಯಾಸ್ ಇರೋದ್ರಿಂದ ಇಂಥವ್ರು ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ನೆಕ್ಸ್ಟ್ ಬರೋ ಎಲೆಕ್ಷನ್ಗೆ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ನಾನು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಮೊದ್ಲಿಂದನೂ ಕೊರೋನಾ ಟೈಮ್ ಇಂದ ಎಲ್ಲಾ ಕೆಲಸಗಳನ್ನ ಮಾಡ್ಕೊಂಡು ಬಂದಿದೀವಿ. ಆಂಬುಲೆನ್ಸ್ ಆಗಿರ್ಬೋದು, ಕಿಟ್ ಕೊಡೋದಿರ್ಬೋದು, ಎಲ್ಲಾನು ಮಾಡ್ಕೊಂತ ಬಂದಿದೀವಿ. ಇವಾಗ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿನ ನಾವು ವಿಜೃಂಭಣೆಯಿಂದ ಜನರ ಜೊತೆ ಆಚರಿಸೋಣ ಅಂದ್ಬಿಟ್ಟು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಕಿಟ್ ಅನ್ನ ವಿತರಿಸ್ತಾ ಇದೀವಿ.
ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಸಿಂಪಲ್ ಆಗಿ ಹೇಳಿ.
ಈ ಸಂಕ್ರಾಂತಿ ಹಬ್ಬದ ವಿಶೇಷ ಏನಂತಂದ್ರೆ, ನಮ್ಮ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಒಳಗೊಂಡಂತ ರಾಷ್ಟ್ರ. ಅದರಂತೆ ಇವತ್ತು ನಾವು ಕರ್ನಾಟಕದಲ್ಲಿ ಸಂಕ್ರಾಂತಿ ಅಂತ ಆಚರಿಸಿದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಅಂತ ಆಚರಿಸ್ತಾರೆ, ಉತ್ತರ ಕನ್ನಡ ಉತ್ತರ ಭಾರತದಲ್ಲಿ ಲಾಹೋರ್ ಅಂತ, ಈ ತರ ಹಲವಾರು ರಾಜ್ಯಗಳು ಈ ಸಂಕ್ರಾಂತಿ ಹಬ್ಬನ ವರ್ಷದ ಮೊದಲ ಹಬ್ಬವಾಗಿ ಆಚರಿಸ್ತಾರೆ. ಇವತ್ತು ನಮ್ಮ ಹೊಸಕೆರೆಹಳ್ಳಿ ಭಾಗದಲ್ಲಿ, ಅದರಲ್ಲೂ ಇಟ್ಟಮಡುಗು ವಾರ್ಡ್ ನಲ್ಲಿ ನಮ್ಮ ವಾರ್ಡ್ ಅಧ್ಯಕ್ಷರಾದ ನವೀನ್ ರವರು ಮತ್ತು ಅವರ ಧರ್ಮಪತ್ನಿಯಾದಂತಹ ಶಿಲ್ಪಶ್ರೀ ನವೀನ್ ರವರು ಈ ಹಬ್ಬವನ್ನ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಆಚರಿಸಬೇಕು ಅಂತ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ GBA ಏನಾಗಿದೆ ಅದರಲ್ಲಿ ಒಂದು ಟಿಕೆಟ್ ಸಿಕ್ಕಿ ಅವರು ಗೆಲುವನ್ನ ಸಾಧಿಸಿ ಅಂತ ಶುಭಾಶಯ ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು ಶ್ರೀನಿವಾಸ್ ಅಂತವ. ಹೊಸಕೆರೆಹಳ್ಳಿ ಭಾಗದಲ್ಲಿ ಪ್ರಮುಖ ಹಳೆಯ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಇಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ನವೀನ್ ಕುಮಾರ್ ಅವರು ಹೊಸಕೆರೆಹಳ್ಳಿ ವಾರ್ಡ್ ಅಧ್ಯಕ್ಷರಾದ್ಮೇಲೆ ಕಾಂಗ್ರೆಸ್ ಪಕ್ಷನ ತುಂಬಾ ಅದ್ದೂರಿಯಾಗಿ ನಾವು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತೆ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಲ GB election ಹತ್ರ ಬಂದಿರೋದ್ರಿಂದ ಹೊಸಕೆರೆಹಳ್ಳಿ ವಾರ್ಡ್ ನಲ್ಲಿ ಇಟ್ಮಡು ವಾರ್ಡು ಪ್ಲಸ್ ಹೊಸಕೆರೆಹಳ್ಳಿ ವಾರ್ಡು ಅಂತ ಎರಡು ವಾರ್ಡ್ಗಳಾಗವೆ. ಇಟ್ಮಡು ವಾರ್ಡ್ಗೆ ಅವರ ಮಿಸಸ್ ಬಂದು ಶಿಲ್ಪಾ ನವೀನ್ ಕುಮಾರ್ ಅಂತವ ಆಕಾಂಕ್ಷಿಗಳಾಗಿದ್ದಾರೆ. ಆಲ್ರೆಡಿ ಈಗ ಎಲ್ಲಾ ಜನ ಬೆಂಬಲ ಚೆನ್ನಾಗಿ ಸಿಗ್ತಾ ಇರೋದ್ರಿಂದ ಅವ್ರಿಗೆ ಟಿಕೆಟ್ ಸಿಕ್ಕಿ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀವಿ.
ಅಲ್ಲ, ಅಮೌಂಟ್ ಕೊಡೋರಿಗೆ ಇರ್ಬೇಕಲ್ಲ.
ಮತ್ತೆ ಸಂಕ್ರಾಂತಿ ಪ್ರಯುಕ್ತ ಅವರು ಈ ವಾರ್ಡ್ ಪೂರ್ತಿ ಎಲ್ಲಾ ಜನಗಳಿಗೂ ಸಂಕ್ರಾಂತಿ ಉಡುಗೊರೆಗಳು ಕೊಡ್ತಾವ್ರೆ.
ನೀವು ಹೊರಡಿ ಅಂದ್ರು.
ಅವ್ರಿಗೆ ಯಶಸ್ಸು ಸಿಗ್ಲಿ ಅಂತ ಶುಭ ಹಾರೈಸ್ತೀವಿ.
ಅದಕ್ಕೆ ಕೇಳಿದೆ, ಒಂದ್ಸಲಿ ಕೇಳಲಾ ಏನು ಅಂತ.
ನವೀನ್ ಗೌಡವರಿಂದ, ಆದ್ರಿಂದ ಶಿಲ್ಪಾಶ್ರೀ ನವೀನ್ ಗೌಡವರಿಂದ ಆದ್ರಿಂದ ಅವರಿಗೆ ಈ ನಮ್ಮ ಇಟ್ಮಡುವ ವಾರ್ಡು ಮತ್ತೆ ಹೊಸಕಳ್ಳಿ ಭಾಗದಲ್ಲಿ ಏನು ಬರುತ್ತೆ ಆರು ಅದನ್ನೆಲ್ಲ ಸೇರಿಸಿ ಅವರಿಗೆ ಮುಂದಿನ ಚುನಾವಣೆಯಲ್ಲಿ ಪೂರಕವಾಗಿ ಮತ್ತು ಅದ್ಭುತವಾಗಿ ಅವರಿಗೆ ಓಟನ್ನು ಹಾಕಿಸಿ ಜಯಗಚ್ಚನಾಗಿ ಮಾಡ್ಬೇಕೆಂದು ಈ ದಿನ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ.